Hi, welcome back to my channel. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ, ನಾನು ಚೆನ್ನಗಿರಿಯಿಂದ ಮಂಡಗದ್ದೆಗೆ ನಮ್ಮಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ನಾವು ಮಾಲೆಯ ಪೂಜೆ ಮಾಡ್ತೀವಿ ಹಾಗೂ ದಸರಾ ರಜೆ ಕೊಟ್ಟಿದ್ದಾರೆ ಅಂತ ಹೇಳಿ. ಇದು ನಮ್ಮ ಮಂಡಗದ್ದೆ ಸಕ್ಕರೆಬೈಲಿಂದ ಮುಂದೆ ಹೇಗಿದೆ ನೋಡಿ ವ್ಯೂಸ್ ಅಂತ, ಸಖತ್ತಾಗಿದೆ ಇದು. ನಮ್ಮ ಮಲೆನಾಡು ಸೈಡ್ ವಾತಾವರಣನೇ ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಬ್ಬರು ಇಲ್ಲಿ ಗಾಡಿ ನಿಲ್ಲಿಸಿ ಫೋಟೋಸ್ ಎಲ್ಲ ತಕ್ಕೊಂಡು ಹೋಗ್ತಾರೆ. ಅಷ್ಟು ಚೆನ್ನಾಗಿದೆ ಇಲ್ಲಿ ನೇಚರ್ ಅಂತೂ. ಸಕ್ಕರೆಬೈಲಿಂದ ಸ್ವಲ್ಪ ಮುಂದೆ ಇಲ್ಲಿ ಹೋಗ್ತಾ ಇರೋದು ತುಂಬ ಚೆನ್ನಾಗಿದೆ. ಹಾಗೆ ಮನೆಗೆ ಬಂದ್ವಿ. ಮನೆಗೆ ಬಂದಿದ ತಕ್ಷಣವೇ ನನ್ನ ಮಗ ಅಲ್ಲಿ ಮಲ್ಕೊಂಡ್ಬಿಟ್ಟಿದ್ದ. ಹಾಗಾಗಿ ಜೋಲಿಯಲ್ಲಿ ಮಲಗಿಸಿದ್ದೀನಿ ಅವನಿಗೆ. ಮಲಗಿದ ಮೇಲೆ ನಮ್ಮಮ್ಮ ಎತ್ಕೊಂಡಿದ್ರು, ಕಬಾಬ್ ಕೊಟ್ಟಿದ್ರು, ಅದು ತಿಂತಾ ಇದ್ದಾನೆ. ಅವನಿಗೆ ಇಲ್ಲಿ ಬಂದರೆ ಹಬ್ಬ, ಯಾಕಂದರೆ ನಮ್ಮದೇ ಕ್ಯಾಂಟೀನ್ ಇದೆ. ಹಾಗಾಗಿ ಡೈಲಿ ಎಗ್ ರೈಸ್ ಕಬಾಬ್ ಎಲ್ಲ ಮಾಡ್ತಾನೆ ಇರ್ತಾರೆ, ಫಿಶ್ ಫ್ರೈ ಎಲ್ಲ. ಎದ್ದಿದ ತಕ್ಷಣ ಕಬಾಬು ಕಬಾಬು ಅಂದ್ಕೊಂಡು ಕಬಾಬ್ ತಿಂತಾ ಇದ್ದಾನೆ.
ಅದಕ್ಕೆ ಇವೆಲ್ಲ ಮಾಡ. ಬಾ ಪಪ್ಪಿ ಬಾ. ಶಯ್ಯು ಡಾಗಿ ಡಾಗಿ.
ಇದು ನಮ್ಮನೆ ಪಪ್ಪಿ ಡಾಗಿ, ಸಣ್ಣದು
ಶಯ್ಯು ಡಾಗಿ ಬಂತು, ಡಾಗಿ ಬಂತು.
ಸಣ್ಣ ಮರಿ ಇದೆ, ಅದ್ರ ಜೊತೆ ಎಲ್ಲ ಆಟ ಆಡ್ತಾ ಇದ್ದಾರೆ.
ಶಯ್ಯು.
ಆ ಡಾಗಿ ಶಯ್ಯು ಕೊಟ್ಟಿರೋ ಕಬಾಬು ಅವನು ಎದ್ರುಕೊಂಡು ಬೀಳ್ಸಿದ್ರೆ ಅದೇ ಕಚ್ಕೊಂಡೋಯ್ತು, ಅದಕ್ಕೆ ಅಳ್ತಾ ಇದ್ದ. ಒಳಗಡೆ ಎಲ್ಲ ದಾಂಧಲಿ ಮಾಡ್ತಾ ಇದ್ರು, ಹಾಗಾಗಿ ಹೊರಗಡೆ ಏನಾದರೂ ಆಟಾಡಿ ಅಂತ ಹೇಳಿ ಹೊರಗಡೆ ಕಳಿಸಿದ್ವಿ. ಎಲ್ಲರೂ ಏನೋ ಗ್ರೂಪ್ ಮಾಡ್ಕೊಂಡು ಆಟ ಆಡ್ತಾ ಇದ್ದಾರೆ. ಅದ್ರ ಜೊತೆ ನಮ್ಮ ಪಪ್ಪಿ ಕೂಡ ಆಟ ಆಡ್ತಾ ಇದೆ. ಅದಕ್ಕಂತೂ ಸಣ್ಣ ಮಕ್ಕಳು ಅಂದರೆ ತುಂಬಾ ಇಷ್ಟ. ಅವರೆಲ್ಲೆಲ್ಲಿ ಹೋಗ್ತಾರೋ ಅಲ್ಲಲ್ಲೇ ಹೋಗ್ತಾ ಇತ್ತು ಆ ಡಾಗಿ ಅಂತೂ. ಹಾಗೆ ನಾನು ಸುಮ್ಮನೆ ನಮ್ಮ ಮನೆಯ ಪುಟ್ಟವಾದ ನಮ್ಮ ಮನೆಯ ವಿಡಿಯೋ ಮಾಡೋಣ ಅಂತ ಹೇಳಿ ನಾನು ಹಾಗೆ ಹೊರಗಡೆ ಹೂವಿನ ಗಿಡ ತುಂಬ ಬೆಳೆಸಿದ್ದಾರೆ ನಮ್ಮಮ್ಮ. ತುಂಬ ವೆರೈಟಿ ವೆರೈಟಿ ಹೂವಿನ ಗಿಡ, ಶೋ ಗಿಡ ಎಲ್ಲ ಇದೆ. ಹಾಗಾಗಿ ನಾನು ಒಂದೊಂದಾಗಿ ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ತುಂಬ ಚೆನ್ನಾಗಿದೆ ಮನೆ ಎದುರುಗಡೆ ಹೂವಿನ ಗಿಡ, ಲುಕ್ಕೇ ಬೇರೆ ಅದು. ಹೂವಿನ ಗಿಡ ಮನೆ ಎದುರುಗಡೆ ಇತ್ತು ಅಂದರೂ ಅದು ಪಕ್ಕ ಮಲೆನಾಡು ಮನೆ ಅಂತಲೇ ಹೇಳ್ಬೋದು. ಇವೆಲ್ಲ ಶೋ ಗಿಡ ತುಂಬಾ ಚೆನ್ನಾಗಿದ್ದಾವೆ. ಇದು ನಮ್ಮ ಮನೆಯ ಹಿಂದ್ಗಡೆ ಭಾಗ, ಫ್ರಂಟಿಂದ ಈ ಕಡೆ ಫುಲ್ ಲಾಂಗ್ ಹಿಂದ್ಗಡೆವರೆಗೂ ತುಂಬಾ ಹೂವಿನ ಗಿಡ ಎಲ್ಲ ಬೆಳೆಸಿದ್ದಾರೆ. ಇದು ಒಂಥರ ಶೋ ಗಿಡ, ಫ್ಲವರ್ ಬಿಡುತ್ತೆ. ಇದರಲ್ಲೂ ಅಷ್ಟೇ ಪರ್ಪಲ್ ಕಲರ್ ಫ್ಲವರ್ ಬಿಡುತ್ತೆ, ತುಂಬಾ ಚೆನ್ನಾಗಿದೆ. ಹಾಗೂ ಇದು ಬಿಳಿ ದಾಸವಾಳ ಕಸಿ ಗಿಡ.
ಹಾಗೆ ನೆಕ್ಸ್ಟ್ ಇಲ್ಲಿ ಯೆಲ್ಲೋ ಕಲರ್ ರೋಸ್ ಬಿಟ್ಟಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಇದು ಡೇರೆ ಗಿಡ, ಕಡ್ಡಿ ಡೇರೆ ಥರ ಎಲ್ಲ ರೀತಿ ವೆರೈಟಿ ವೆರೈಟಿ ಡೇರೆ ಇದೆ. ಇದು ಗೊಂಡೆ ಹೂ ಥರ ಡೇರೆ ಬರುತ್ತಲ್ಲ, ಅದು ಎಷ್ಟೊಂದು ಬಿಟ್ಟಿದೆ. ಇದು ಬಿಳಿ ಸೇವಂತಿಗೆ ಹೂವು ಹಾಗೂ ಬಸಳೆ ಗಿಡ ನೋಡಿ, ಬಸಳೆ ಸೊಪ್ಪು ಸಾಂಬಾರು ಮಾಡ್ತಾರಲ್ಲ ಅದು. ಮೆಣಸಿನ್ಕಾಯಿ ಎಲ್ಲ ತುಂಬಾ ಬಿಟ್ಟಿತ್ತು. ಇದು ಹಿಂದ್ಗಡೆ ಭಾಗ. ಹಾಗೆ ಹಿಂದ್ಗಡೆಯಿಂದನೇ ಹೀಗೆ ರೊಟೇಟ್ ಮುಂದ್ಗಡೆ ಬಂದರೆ ಇದು ನಮ್ಮ ಫ್ರಂಟು. ಇಲ್ಲಿ ಸಣ್ಣದಾಗೊಂದು ತುಳಸಿ ಕಟ್ಟೆ ಇದೆ ಹಾಗೂ ಒಂದು ತೆಂಗಿನ ಮರ ಇದೆ. ಅದಕ್ಕೆ ಕಾಳು ಮೆಣಸಿನ ಬಳ್ಳಿ ಹಬ್ಸಿದ್ದಾರೆ. ತುಂಬಾ ಕಾಳು ಮೆಣಸೆಲ್ಲ ಬಿಟ್ಟಿತ್ತು. ಹಾಗೂ ಇದು ಸಪೋಟೊ ಚಿಕ್ಕು ಹಣ್ಣಿನ ಕಸಿ ಗಿಡ. ಇದು ಒಂಥರ ಡಿಫ್ರೆಂಟ್ ಆಗಿರೋ ಶೋ ಗಿಡ ನೋಡಿ. ಫ್ಲವರ್ಸ್ ಎಲ್ಲ ಎಷ್ಟು ಡಿಫ್ರೆಂಟಾಗಿ ಚೆನ್ನಾಗಿದ್ದಾವೆ. ಹಾಗೆ ಇದು ಬೊಂಬಾಯಿ ಬಸಳೆ ಅಂತಾರೆ. ಇದನ್ನು ಕೂಡ ಸಾರು ಸಾಂಬಾರು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ, ಬಸಳೆ ಸೊಪ್ಪು ಥರನೇ ಅದು ಕೂಡ. ಹಾಗೆ ಇಲ್ಲೊಂದು ರೋಸ್ ಬಿಟ್ಟಿತ್ತು. ಇದು ದೊಡ್ಡ ದೊಡ್ಡ ದಾಸವಾಳ ಗಿಡಗಳು ತುಂಬಾ ಇದ್ದಾವೆ ಮನೆ ಹಿಂದ್ಗಡೆ ಅಂತೂ. ಮನೆ ಸುತ್ತ ರೌಂಡಲ್ಲೆಲ್ಲ ಬರೀ ಹೂವಿನ ಗಿಡನೇ ಇರೋದು, ಹೂವಿನ ಗಿಡ, ಶೋ ಗಿಡ. ಹಾಗೆಯೇ ಒಂದು 15 ದಿನ ಅಡಿಕೆ ಮರ ಇದ್ದಾವೆ. ಅಲ್ಲೆಲ್ಲದಕ್ಕೂ ಕಾಳು ಮೆಣಸಿನ ಬಳ್ಳಿ ಹಬ್ಸಿದ್ದಾರೆ. ತುಂಬಾ ಕಾಳು ಮೆಣಸು ಬಿಟ್ಟಿತ್ತು. ನಮಗೆ ಪ್ರತಿ ವರ್ಷ ನಮ್ಮ ಮನೆಗೆ ನಾವು ಕಾಳು ಮೆಣಸು ಕೊಂಡ್ಕೊಳ್ಳೋದೇ ಇಲ್ಲ, ಅದರಲ್ಲೇ ಸಾಕಾಗುತ್ತೆ. ಹಾಗೂ ಅಡಿಕೆ ಕೂಡ ಹೋದ ಸಲ ಒಂದು 15 kg ಸಿಕ್ಕಿತ್ತು. ನಮ್ಮ ಮನೆಗಾದರೆ ಸಾಕು, ನಾವೇನು ಅಡಿಕೆ ಕೊಂಡ್ಕೊಳ್ಳಲ್ಲ. ಇದು ಹಿಂದ್ಗಡೆ ಮರ, ಎಲ್ಲ ಮರದಲ್ಲೂ ಅಡಿಕೆ ಗೊನೆ ಬಿಟ್ಟಿದ್ದಾವೆ. ಇದು ಕೇಸಿನ ಸೊಪ್ಪು, ಕೇಸಿನ ಸೊಪ್ಪಿನ ಚಟ್ನಿ ರೆಸಿಪಿ ಮಾಡಿದ್ನಲ್ಲ ಅದೇ ಸೊಪ್ಪಿದು. ಇದು ಬೂತ್ ಕುಂಬಳಕಾಯಿ ಗಿಡ ಬಳ್ಳಿ. ಇದು ನೋಡಿ, ಇದು ಪರ್ಪಲ್ ಕಲರ್ ಗೊರಟೆ ಹೂವು ಅಂತ, ತುಂಬಾ ಚೆನ್ನಾಗಿ. ಇದು ಕನಕಾಂಬರ ಹೂವು. ಗೊರಟೆ ಹೂವು ಆವಾಗ ತುಂಬಾ ಬಿಡ್ತಾ ಇತ್ತು, ಇವಾಗ ಕಮ್ಮಿ ಆಗಿದೆ. ಹಾಗೂ ಸಣ್ಣದಾಗೊಂದು ಪಪ್ಳೆ ಗಿಡ ಎಷ್ಟೊಂದು ಕಾಯಿ ಬಿಟ್ಟಿದ್ದಾವೆ ಅದರಲ್ಲಿ. ಹಾಗೆ ಮಾವಿನಕಾಯಿ ಗಿಡ, ಕಸಿ ಗಿಡ, ಇದು ಬೆಡ್ತಾವ್ರೆ ಗಿಡ ಅಂತ ಹೇಳಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ದೊಡ್ಡ ಬೂತ್ ಕುಂಬಳಕಾಯಿ ಬಿಟ್ಟಿತ್ತು ಅದರಲ್ಲಿ. ಇದು ವೈಟ್ ಕಲರು ಶಂಕು ಹೂವು. ಇದರಲ್ಲೇ ಒಂದು 3 ಥರ ಇದ್ದಾವೆ, ಪರ್ಪಲ್ ಕಲರು, ವೈಟು ಮತ್ತು ಇನ್ನೊಂದು ಆರೆಂಜ್ ಇದೆ. ದೊಡ್ಡ ದೊಡ್ಡ ಬಸಳೆ ಎಲೆ ಎಲ್ಲ ಬಿಟ್ಟಿದ್ದಾವೆ. ಅದ್ರದ್ದು ಬೋಂಡ ಮಾಡಬೇಕು ಬಸಳೆ ಎಲೆದು, ಅದು ಇನ್ನೊಂದು ಸಲ ರೆಸಿಪಿ ಹಾಕ್ತೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಯೆಲ್ಲೋ ಕಲರ್ ಡೇರೆ ಹೂವು.
ಹಾಗೆ ನಾನು ವೀಡಿಯೋ ಮಾಡ್ಕೊಂಬಂದೆ. ನಮ್ಮ ಪಪ್ಪಿ ನನ್ನ ಹಿಂದ್ಗಡೆನೇ ಬಂದು ನನ್ನ ಕಾಲಿಗೆಲ್ಲ ನೆಕ್ತಾ ಇತ್ತು. ಹಾಗಾಗಿ ನಮ್ಮ ಪಪ್ಪಿನ ಆಸೆ ಮಾಡೋಣ ಅಂತ ಎತ್ಕೊಂಡಿದ್ದೀನಿ. ಇದು ಕುಳ್ ಜಾತಿ ನಾಯಿ ಅಂತಾರಲ್ಲ, ಅದು ಕುಳ್ಳಕ್ಕೆ ಇರುತ್ತೆ ನಾಯಿ, ದೊಡ್ಡ ಆಗುತ್ತೆ. ಇದು ಬೆಳವಣಿಗೆ ಅಷ್ಟು ಆಗಲ್ಲ, ಹೈಟ್ ಆಗಲ್ಲ, ಕುಳ್ಳಕ್ಕೆ ಇರುತ್ತೆ.
ಚಿನ್ನು ಪಪ್ಪಿ ಪಪ್ಪಿ.
ಹಾಗೆಯೇ ಸಂಜೆ 6:30 7 ಗಂಟೆ ಆಗಿತ್ತು. ಸರ್ಗಲ್ನಲ್ಲಿ ಹಾಗೆ ಹಿಂದ್ಗಡೆ ಕೊಟ್ಟಿಗೆ ಮನೆಯಲ್ಲಿ ಅಮ್ಮ ಬಸ್ತಕ್ಕಿ ಅನ್ನ ಮಾಡೋಕ್ಕೋಸ್ಕರ ಅನ್ನ ಮಾಡ್ತಾಯಿದ್ರು ಸರ್ಗಲ್ನಲ್ಲಿ. ಹಾಗೆ ಬಸ್ತು ಮಾಡೋದು, ಅದು ಬಸಿಯೋದಿಲ್ಲ ಏನಿಲ್ಲ, ಪಾತ್ರೆ ನೀರು ಹಾಕಿಟ್ರೆ ರೆಡಿ ಆಗಿಬಿಡುತ್ತೆ. ಹಾಗೆ ಎಲ್ಲ ಊಟ ಮಾಡಿದ್ವಿ. ಅನ್ನ, ತಿಳಿಸಾರು, ಒಣಮೀನು ಮತ್ತು ಮೊಟ್ಟೆ ಮಾಡಿಕೊಟ್ಟಿದ್ರು. ಎಲ್ಲ ತಿಂದು 9:30 ನೈಟ್ ಆಗಿತ್ತು. ನಮ್ಮ ಶಯ್ಯು ಜೋಕಾಲಿನಲ್ಲಿ ಇನ್ನೂ ಆಟಾಡ್ತಾನೆ ಇದ್ದಾನೆ. ಇದು ನನ್ನ ಇವತ್ತಿನ ಲಾಗ್ ಆಗಿದೆ. ಇಷ್ಟ ಆದರೆ ಲೈಕ್ ಮಾಡಿ. Thank you.